ಮಲ್ಲೇಶ್ವರದ ಬಿಜೆಪಿ ಕಚೇರಿ ಇದೆಯಲ್ಲ, ಇಲ್ಲಿ ಇವತ್ತು ಲಿಫ್ಟ್ ಕೆಟ್ಟು ಹೋಗಿತ್ತು. ಲಿಫ್ಟ್ ಕೆಟ್ಟೋಗೋದು ಮಾತ್ರ ಅಲ್ಲ, ಮೂವರು ಇದ್ರ ಒಳಗೆ ಇದ್ರು. ಒಳಗೆ ಸಿಕ್ಕಾಕೊಂಡ ನಾಯಕರು ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಸಂಸದರಾಗಿರುವಂಥ ಉಮೇಶ್ ಜಾಧವ್ ಅವರು ಕೂಡ ಇದೇ ಲಿಫ್ಟ್ನಲ್ಲಿ ಇದ್ರು. ಕೆಲ ಕಾಲ ಆತಂಕದ ವಾತಾವರಣ ಕೂಡ ಇಲ್ಲಿ ನಿರ್ಮಾಣ ಆಯಿತು. ಬಿಜೆಪಿ ಕಚೇರಿ ಲಿಫ್ಟ್ನಲ್ಲಿ ಸಂಸದರು ಸಿಲ್ಕೊಂಡಿದ್ರು ಉಮೇಶ್ ಜಾಧವ್. ವಿದ್ಯುತ್ ಹೋದಾಗ ಅಂತ ಹೇಳಿದ್ರೆ ಪವರ್ ಕಟ್ ಆದಾಗ ಲಿಫ್ಟ್ ನಿಂತಿದೆ. ಮಲ್ಲೇಶ್ವರದ ಬಿಜೆಪಿ ಕಚೇರಿಯ ಲಿಫ್ಟ್ ಇದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಉಮೇಶ್ ಜಾಧವ್ ಅವರನ್ನ ಅಲ್ಲಿನ ಸಿಬ್ಬಂದಿ ಇದ್ದಾರಲ್ಲ, ಅವರು ಹೊರಗೆ ಕರ್ಕೊಂಡು ಬಂದಿದ್ದಾರೆ. ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣ ಆಯಿತು. ಅರ್ಧ ಗಂಟೆಯಿಂದ ಲಿಫ್ಟ್ ಸರಿಪಡಿಸೋಕೆ ಒಂದು ಕಡೆಯಲ್ಲಿ ಹರಸಾಹಸವನ್ನು ಕೂಡ ಪಡಬೇಕಾಯಿತು. ವಿದ್ಯುತ್ ಮತ್ತೆ ಬಂದರೂ ಕೂಡ ಅಂತ ಹೇಳಿದ್ರೆ ಪವರ್ ಕಟ್ ಆಗಿತ್ತು. ಪವರ್ ಕಟ್ ವಾಪಸ್ ಕರೆಂಟ್ ಬಂದರೂ ಲಿಫ್ಟ್ ಮಾತ್ರ ಸರಿಯಾಗಿರಲಿಲ್ಲ. ಲಿಫ್ಟ್ ಟೆಕ್ನಿಷಿಯನ್ ಮೂಲಕ ಸಿಕ್ಕಾಕೊಂಡವರ ರಕ್ಷಣೆಗೆ ಕಸರತ್ತು ಮುಂದುವರಿಸಲಾಯಿತು. ಕೊನೆಗೂ ಹರಸಾಹಸ ಪಟ್ಟು ಉಮೇಶ್ ಜಾಧವ್ ಅವರನ್ನ ಸಿಬ್ಬಂದಿ ಹೊರಗೆ ಕರ್ಕೊಂಡು ಬಂದಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಮಲ್ಲೇಶ್ವರದ ಬಿಜೆಪಿ ಕಚೇರಿಯಲ್ಲಿ ಆಗಿರುವಂಥ ಘಟನೆ ಇದು. ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿನ ಮಲ್ಲೇಶ್ವರದಲ್ಲಿದೆ. ಇವತ್ತು ಇಲ್ಲಿ ಒಂದು ಘಟನೆ ನಡೀತು. ಏನಂತ ಹೇಳಿದ್ರೆ, ಸಂಸದರು ಹಾಗೇನೆ ಅವ್ರ ಜೊತೆ ಒಂದು ಮೂವರು ಲಿಫ್ಟ್ನಲ್ಲಿ ಸಂಚಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕರೆಂಟ್ ಹೋಗಿದೆ. ಕರೆಂಟ್ ಹೋದಾಗ ಲಿಫ್ಟ್ ಆಫ್ ಆಗಿದೆ, ನಿಂತಲ್ಲೇ ನಿಲ್ತು. ಆಮೇಲೆ ಕರೆಂಟ್ ಬಂದರೂ ಕೂಡ ಲಿಫ್ಟ್ ಆನ್ ಆಗಲಿಲ್ಲ. ಕೆಲಕಾಲ ಆತಂಕದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣ ಆಯಿತು. ಯಾಕಂತ ಹೇಳಿದ್ರೆ ಒಳಗಡೆ ಸಂಸದರಿದ್ದಾರೆ, ಮೂವರಿದ್ದಾರೆ, ಆತಂಕ ಸರ್ವೇ ಸಾಮಾನ್ಯ. ಯಾರಿದ್ರೂ ಕೂಡ ಆತಂಕ ಸರ್ವೇ ಸಾಮಾನ್ಯ. ಅದಾದಮೇಲೆ ಲಿಫ್ಟ್ ಟೆಕ್ನಿಷಿಯನ್ ಬಂದರು. ಲಿಫ್ಟ್ ಟೆಕ್ನಿಷಿಯನ್ ಕೂಡಲೇ ಬಂದು ಕೆಲಕಾಲ ಸರಿಪಡಿಸುವಂಥ ಕೆಲಸವನ್ನು ಮಾಡಿದ ಬಳಿಕ ಲಿಫ್ಟ್ ಆನ್ ಆಗಿದೆ, ಡೋರ್ ಓಪನ್ ಆಗಿದೆ, ಸಂಸದರನ್ನ ಹೊರಗೆ ಕರ್ಕೊಂಡು ಬರಲಾಗಿದೆ. ಘಟನೆ ಆಗಿರೋದು ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅರ್ಧ ಗಂಟೆ ಕಾಲ ಒಂದು ರೀತಿ ಆತಂಕದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು ಬಿಜೆಪಿ ಕಚೇರಿಯಲ್ಲಿ. ಸದ್ಯ ಎಲ್ಲವೂ ಕೂಡ ಸುಖಾಂತಿ ಕಂಡಿದೆ. ಲಿಫ್ಟ್ ಟೆಕ್ನಿಷಿಯನ್ ಬಂದಿದ್ದಾರೆ, ಲಿಫ್ಟನ್ನು ಸರಿ ಮಾಡಿದ್ದಾರೆ, ಸಂಸದರು ಕೂಡ ಹೊರಗೆ ಬಂದಿದ್ದಾರೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಲಿಫ್ಟ್ ಕೆಟ್ಟೋಗಿ ಸಂಸದರೇ ಅದರೊಳಗಡೆ ಸಿಲ್ಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೆಂಗಾಯ್ತು ಇದೆಲ್ಲ? ಹೆಂಗ್ ಕೆಟ್ಟೋಯ್ತು? ಅಲ್ಲಿ ಕರೆಂಟ್ ಹೋದ್ರೆ ಜನರೇಟರ್ ವ್ಯವಸ್ಥೆ ಇರ್ಲಿಲ್ವಾ ಹೇಗೆ?
ಸಂಪತ್, ಸಹಜವಾಗಿ ತಾಂತ್ರಿಕ ದೋಷಗಳು ಬಂದೇ ಬರುತ್ತೆ. ಲಿಫ್ಟ್ಗಳನ್ನ ಪ್ರತಿ ಬಾರಿ ಇವರು ಸರ್ವಿಸ್ ಮಾಡಿಸೋದು, ಮೇಂಟೆನೆನ್ಸ್ ಮಾಡೋದು ಮಾಡ್ತಾ ಇರ್ತಾರೆ. ಆದ್ರೆ ಬಿಜೆಪಿ ಕಚೇರಿಯಲ್ಲಿ ಇವತ್ತು ಆಗಿರುವಂತಹ ಘಟನೆ ಇದು. ಬೆಳಿಗ್ಗೆ ಬಂದಾಗ ಆ, ಸಂಸದರು ಜಾಧವ್ ಅವರು ಅದರಲ್ಲಿ ಹೊರಟಿದ್ದಾರೆ. ಅವ್ರ ಜೊತೆಯಲ್ಲಿ ಇನ್ನೂ ಮೂರ್ನಾಲ್ಕು ಜನ ಇದ್ರು. ಅವ್ರು ಬರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಜಾಮ್ ಆಗಿದೆ ಲಿಫ್ಟ್. ತಕ್ಷಣ ಅವ್ರ ಮೇಲ್ಗಡೆ ಹೋಗ್ತಾ ಇರುವಂತವ್ರು ಎರಡನೇ ಫ್ಲೋರ್ ಹೋಗೋಷ್ಟೊತ್ತಿಗೆ ಜಾಮ್ ಆಗಿದೆ. ಸುಮಾರು ಅರ್ಧ ಗಂಟೆಗಳ ಕಾಲ ಇಲ್ಲಿ ಕರೆಂಟ್ ಹೋಗಿರ್ಲಿಲ್ಲ, ಅಥವಾ ಕರೆಂಟ್ ಇನ್ ಕೇಸ್ ಹೋಗಿದ್ರು ಜನರೇಟರ್ ಇತ್ತು, ಎಲ್ಲ ವ್ಯವಸ್ಥೆ ಕೂಡ ಇತ್ತು. ಆದ್ರೆ ಕೆಲವು ಬಾರಿ ಲಿಫ್ಟ್ ನಲ್ಲಿ ಏನಾಗುತ್ತೆ, ಜನ ಜಾಸ್ತಿ ಆದಾಗ, ಇವತ್ತು ಬಿಜೆಪಿ ಕಚೇರಿಯಲ್ಲಿ ಕೆಲವು ಮೀಟಿಂಗ್ ಗಳಿದ್ದಾವೆ. ಒಂದೊಂದು ಲಿಫ್ಟ್ ನಲ್ಲಿ ಅದೇ ಅಗತ್ಯಕ್ಕಿಂತ ಹೆಚ್ಚಿನ ಜನ ಅದ್ರಲ್ಲಿ ತುಂಬಿಕೊಂಡು ಹೋಗಿ ಸ್ವಲ್ಪ ಜಾಮ್ ಆಗಿರುವಂತ ಸಾಧ್ಯತೆ ಇರುತ್ತೆ. ಇವತ್ತು ಸ್ವಲ್ಪ ಅದೇ ರೀತಿ ಜನ ಜಾಸ್ತಿ ಇರೋದ್ರಿಂದ ನಾಲ್ಕಾರು ಬಾರಿ ಜಾಸ್ತಿ ಓಡಾಡಿದೆ. ಇದ್ದಕ್ಕಿದ್ದಾಗೆ ಲಿಫ್ಟ್ ಜಾಮ್ ಆಗಿತ್ತು. ಇವರು ಕೂಡ ನಾಲ್ಕು ಜನ ಇದ್ರು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಲಿಫ್ಟ್ ಒಂದ್ ಎರಡನೇ ಫ್ಲೋರ್ ಅಷ್ಟ ಹಂತದಲ್ಲಿ ಜಾಮ್ ಆಗಿ ನಿಂತಿದೆ. ನಿಧಾನಕ್ಕೆ ಅದನ್ನು ತೆಗೆಯುವಂತ ಪ್ರಯತ್ನ ಸಾಹಸ ಮಾಡಿದ್ರು ಸಹಿತ ಯಾವುದೇ ಒಂದು ಡೋರ್ಗೆ ಸಂಪೂರ್ಣವಾಗಿ ಬಂದು ನಿಲ್ಲದೇನೆ ಮಧ್ಯದಲ್ಲಿ ನಿಂತ್ಕೊಂಡಿರೋದ್ರಿಂದ ಇದು ಬಹಳಷ್ಟು ಸಮಯ ತೆಗೆದುಕೊಳ್ತು ಇದನ್ನ ಸರಿಪಡಿಸೋದಕ್ಕೆ. ನೆಕ್ಸ್ಟ್ ಫ್ಲೋರಿಗೆ, ಅದು ಗ್ರೌಂಡ್ ಫ್ಲೋರಿಗೆ ತಂದು ನಿಲ್ಲಿಸುವಂತ ಸಂದರ್ಭ ಇರ್ಬೇಕಿತ್ತು. ಆ ತರ ವ್ಯವಸ್ಥೆ ಕೂಡ ಲಿಫ್ಟ್ ನಲ್ಲಿ ಇರುತ್ತೆ ಸಹಜವಾಗಿ. ಈಗ ಏನಾದ್ರು ಕರೆಂಟ್ ಹೋಯ್ತು ಅಥವಾ ಏನಾದ್ರು ಕೆಟ್ಟೋಯ್ತು ಅಂದ್ರೆ ಲಿಫ್ಟ್ ಇವಾಗ ಯಾವ ರೀತಿ ತಂತ್ರಜ್ಞಾನ ಇದೆ ಅಂದ್ರೆ ಅದು ಗ್ರೌಂಡ್ ಫ್ಲೋರಿಗೆ ಹೋಗಿ ಅಥವಾ ನೆಕ್ಸ್ಟ್ ಫ್ಲೋರಿಗೆ ಹೋಗಿ ಕೆಳಗಡೆ ಆಟೋಮೆಟಿಕ್ ಓಪನ್ ಆಗುತ್ತೆ. ಇಲ್ಲಿ ಇದು ಲಿಫ್ಟ್ ಮಧ್ಯದಲ್ಲಿ ನಿಂತ್ಕೊಂಡಿದೆ, ಎರಡು ಗೋಡೆಗಳ ನಡುವೆ ಮಧ್ಯದಲ್ಲಿ, ಎರಡು ಫ್ಲೋರ್ ನಡುವೆಯಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡಿರೋದ್ರಿಂದ ಸಾಕಷ್ಟು ಆ ಒದ್ದಾಟ ಆಯ್ತು. ಅದನ್ನ ಓಪನ್ ಡೋರ್ ಓಪನ್ ಮಾಡಿ ತೆಗೆದ್ರು ಸಹಿತ ಅವ್ರು ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಒಳಗಡೆ ಡೋರ್ ಓಪನ್ ಆಗ್ತಾ ಇಲ್ಲ, ಹೊರಗಡೆ ಡೋರ್ ಮಾತ್ರ ಓಪನ್ ಆಗ್ತಾ ಇತ್ತು. ಹೀಗೆ ಒಂದಷ್ಟು ಸಮಯ ಅವರು ಒಳಗಡೆ ಇದ್ದ, ಒಳಗಡೆ ಯಾರಿದ್ದಾರೆ ಅನ್ನೋದು ಕೂಡ ಆರಂಭದಲ್ಲಿ ಗೊತ್ತಿರ್ಲಿಲ್ಲ. ಅಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೂ ಸಹಿತ ಯಾರೋ ಒಂದೆರಡು ಜನ ಇದ್ದಾರೆ, ಯಾರೋ ಒಂದೆರಡು ಜನ ಇದ್ದಾರೆ ಅಂತ ಹೇಳ್ತಾ ಇದ್ರು. ಆ ನಂತರ ಗೊತ್ತಾಗ್ತಾ ಇತ್ತು, ಓ ಇಲ್ಲ ಸಂಸದರೇ ಇದ್ದಾರೆ ಅಂತೇಳಿ. ಹಾಗಾಗಿ ಅವಸರ ಅವಸರವಾಗಿ ಎಲ್ಲ ಬಂದ್ರು. ಲಿಫ್ಟ್ ಎಲ್ಲ ಆಪರೇಟರ್ ಮೇಲ್ಗಡೆ ಹೋಗಿ ಚೆಕ್ ಮಾಡಿದ್ರು, ಲಿಫ್ಟ್ ಡೋರ್ ಓಪನ್ ಮಾಡೋ ಪ್ರಯತ್ನ ಆಯ್ತು. ಸುಮಾರೊಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ತೀವ್ರವಾಗಿ ಕಸರತ್ತನ್ನ ನಡೆಸಿದ್ರು. ಕೊನೆಗೆ ಅದನ್ನ ಲಿಫ್ಟ್ ಇವರು ಸರ್ವಿಸ್ನವರೇ ಬಂದಿರೋದ್ರಿಂದ ಕಂಪನಿ ಸರ್ವಿಸ್ನವರು ಬಂದು ಇದನ್ನ ಓಪನ್ ಮಾಡುವಂತ ಪ್ರಯತ್ನ ಮಾಡಿ ಅಲ್ಲಿಗೆ ಸಕ್ಸಸ್ ಆಗಿ ಡೋರ್ ಓಪನ್ ಮಾಡಿ ಹೊರಗಡೆ ತೆಗೆದಾಗ ಸಂಸದರು ಅದರಲ್ಲಿ ಇದ್ದಿದ್ದು ಗೊತ್ತಾಯ್ತು. ಸಂಸದರು ಸ್ವಲ್ಪ ಆಯಾಸ ಆಗಿದ್ರು. ಅರ್ಧ ಗಂಟೆಗಳ ಕಾಲ ಲಿಫ್ಟ್ ಒಳಗಡೆ ತಗಲಾಕೊಂಡಿರೋ ಹಿನ್ನೆಲೆಯಲ್ಲಿ ನಾಲ್ಕು ಜನ ಬೇರೆ ಇದ್ರು, ಕರೆಂಟ್ ಬೇರೆ ಇರ್ಲಿಲ್ಲ, ಫ್ಯಾನ್ ಬೇರೆ ಇರ್ಲಿಲ್ಲ, ಯಾಕಂದ್ರೆ ಎಲ್ಲ ಆಫ್ ಮಾಡಿದ್ರು ಅದನ್ನ ಜಾಮ್ ಮಾಡಿ ತೆಗಿಯೋಕೆ ಅಂತೇಳಿ. ಕೊನೆಗೆ ಅವ್ರನ್ನ ಹೊರಗಡೆ ಸುರಕ್ಷಿತವಾಗಿ ಹೊರಗಡೆ ತೆಗೆದಿದ್ದಾರೆ ಅಂತೂ. ಆದ್ರೆ ಬಹುತೇಕ ಕಡೆಯಲ್ಲಿ ಈ ರೀತಿ ಆಗ್ತಾ ಇರತ್ತೆ, ಅದನ್ನ ನಾವು ನೋಡ್ತಾ ಇರ್ತೀವಿ. ಕೆಲವರು ಇದೇ ಕಾರಣಕ್ಕಾಗಿ ಲಿಫ್ಟ್ ಹತ್ತೋದನ್ನೇ ಕೂಡ ನಿಲ್ಸಿದ್ದಾರೆ. ಕೆಲವರೆಲ್ಲ ಸಾಕಷ್ಟು ಬಾರಿ ಹೇಳಿದ್ದನ್ನು ಕೂಡ ನಾವು ಕೇಳಿದೀವಿ, ಲಿಫ್ಟ್ ಅಂದ್ರೆ ಅಷ್ಟು ಭಯ ಇರತ್ತೆ ಅಂತೇಳಿ. ಇವತ್ತು ಕೂಡ ಜಾಧವ್ ಅವರಿಗೆ ಅದೇ ರೀತಿ ಆಗಿರ್ಬೋದು ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅರ್ಧ ಗಂಟೆಗಳ ಕಾಲ ಅವರು ಸುಸ್ತಾದಂತೆ ಕಂಡು ಬಂತು.
Sampath.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.